Shivapura ಅನ್ನುವಂಥ ಒಂದು ಊರಾಗ ಒಬ್ಬ ರೈತ ಇದ್ದ. ಅವನ ಹೆಸರು ಗೋಪಾಲ ಅಂತ ಇತ್ತು. ಆ ಗೋಪಾಲ ಬಡತನದ ಕುಟುಂಬದಿಂದ ಬಂದಿದ್ದ. ಆದರೆ ಅವನು ತನ್ನ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಈಗ ಯಾವುದೇ ಬಡತನ ಇಲ್ಲದೆ ಆರಾಮಾಗಿ ಜೀವನ ಮಾಡ್ತಾ ಇದ್ದ. ಆ ಗೋಪಾಲನಿಗೆ ಮೂರು ಜನ ಗಂಡು ಮಕ್ಕಳಿದ್ರು, ರಾಮ, ಲಕ್ಷ್ಮಣ ಮತ್ತು ಹನುಮಾನ್ ಅಂತ ಹೇಳಿ. ಆ ಮೂವರು ತುಂಬ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಇರ್ತಾರೆ. ಆದರೆ ಅವ್ರ ಮೂರು ಜನ ತುಂಬ ಸೋಂಬೇರಿಗಳಾಗಿರ್ತಾರೆ. ಯಾವತ್ತು ಯಾವುದೇ ಕೆಲಸ ಮಾಡೋದಕ್ಕೂ ಸೋಂಬೇರಿತನ ಇರುತ್ತೆ ಅವ್ರಿಗೆ. ಹೀಗಾಗಿ ರೈತ ಗೋಪಾಲನಿಗೆ ತನ್ನ ಮಕ್ಕಳ ಬಗ್ಗೆ ತುಂಬ ದೊಡ್ಡ ಯೋಚನೆ ಆಗಿರುತ್ತೆ. ಹಾಗೆ ನಾನು ಸತ್ತ ಮೇಲೆ ಈ ನನ್ನ ತೋಟನ ಯಾರಪ್ಪ ನೋಡ್ಕೋತಾರೆ ಅಂತ ಹೇಳಿ ದುಃಖ ಪಡ್ತಾ ಇರ್ತಾನೆ. ಒಂದಿನ ಗೋಪಾಲನಿಗೆ ಒಂದು ಉಪಾಯ ಹೊಳೆಯುತ್ತದೆ. ಅವನು ತನ್ನ ಎಲ್ಲ ಮಕ್ಕಳನ್ನ ಕರೆದು ಹೇಳ್ತಾನೆ, ರಾಮ, ಲಕ್ಷ್ಮಣ ಮತ್ತು ಹನುಮಾನ್, ನಾನು ನಮ್ಮ ತೋಟದಲ್ಲಿ ನಿಧಿನ ಬಚ್ಚಿಟ್ಟಿದ್ದೀನಿ. ನೀವುಗಳು ಅದನ್ನು ಹುಡುಕಿ ಮತ್ತೆ ಆ ನಿಧಿನ ನೀವು ಮೂವರು ಹಂಚ್ಕೊಳ್ಳಿ ಅಂತ ರೈತ ಹೇಳಿದಾಗ ಮೂರೂ ಜನ ಮಕ್ಕಳು ಅದನ್ನು ಕೇಳಿ ಬಹಳ ಸಂತೋಷ ಪಡ್ತಾರೆ. ಅವರು ಮರುದಿನನೇ ಆ ತೋಟಕ್ಕೆ ಹೋಗ್ತಾರೆ, ನಿಧಿ ಹುಡುಕೋದಕ್ಕೆ ಶುರು ಮಾಡ್ತಾರೆ. ರಾಮ ಒಂದು ಕೊನೆಯಿಂದ ಪ್ರಾರಂಭ ಮಾಡ್ತಾನೆ, ಲಕ್ಷ್ಮಣ ಮತ್ತೊಂದು ಕೊನೆಯಿಂದ ಪ್ರಾರಂಭ ಮಾಡ್ತಾನೆ, ಹನುಮಾನು ಮಧ್ಯಭಾಗದಿಂದ ಹುಡುಕೋಕೆ ಪ್ರಾರಂಭ ಮಾಡ್ತಾನೆ. ಅವ್ರ ತೋಟದ ಎಲ್ಲ ಮೂಲೆನೂ ಹುಡುಕ್ತಾರೆ, ಆದರೆ ಅವ್ರಿಗೆ ಯಾವ ನಿಧಿನೂ ಸಿಗೋದಿಲ್ಲ. ಆಗ ಗೋಪಾಲ ತನ್ನ ಮಕ್ಕಳಿಗೆ ಹೇಳ್ತಾನೆ, ಪ್ರೀತಿಯ ಮಕ್ಕಳೇ, ನೋಡಿ, ನೀವು ಈಗ ಈ ಹೊಲವನ್ನೆಲ್ಲ ಉತ್ತಿದ್ದೀರಿ ಮತ್ತದನ್ನೀಗ ಒಳ್ಳೆ ಸ್ಥಿತಿಗೆ ತಂದಿದ್ದೀರಿ. ನಾವು ಯಾಕೊಂದು ಒಳ್ಳೆ ಬೆಳೆ ಬೆಳಿಬಾರ್ದು ಅಂತ ಹೇಳಿದಾಗ ಅವನ ಮಕ್ಕಳು ತಕ್ಷಣವೇ ಬೆಳೆಗಳನ್ನು ಬಿತ್ತೋಕೆ ಹೋಗ್ತಾರೆ. ಹೊಲದಲ್ಲಿ ಬೆಳೆ ಬಿತ್ತಿದ ಮೇಲೆ ಒಂದಷ್ಟು ದಿನ ಕಳೆಯುತ್ತೆ. ಒಂದಷ್ಟು ದಿನಗಳಾದಮೇಲೆ ಆ ಬೆಳೆಗಳೆಲ್ಲ ದಟ್ಟ ಹಸಿರಾಗಿ ಬೆಳೆದು ನಿಂತಿರ್ತವೆ. ಮಕ್ಕಳಿಗೆ ಬಹಳ ಸಂತೋಷ ಆಗುತ್ತೆ ಅದನ್ನು ನೋಡಿ. ಆಗ ಅವರಪ್ಪ ಹೇಳ್ತಾನೆ, ಮಕ್ಕಳೇ ನೋಡಿ, ಇದೇ ನಿಜವಾದ ನಿಧಿ, ನಾನು ಇದನ್ನೇ ನೀವು ಹಂಚ್ಕೊಳ್ಳಿ ಅಂದಿದ್ದೆ. ಕೈ ಕೆಸರಾದರೆ ಬಾಯಿ ಮೊಸರು ಮಕ್ಕಳೇ, ಇನ್ನು ನಿಮಗೆ ಯಾವತ್ತೂ ಬಡತನ ಬರೋದಿಲ್ಲ, ಈ ಕೃಷಿಯಲ್ಲಿ ನೀವು ಜೀವನ ಮಾಡಿ ಅಂತ ರೈತ ಗೋಪಾಲ ತನ್ನ ಮಕ್ಕಳಿಗೆ ಬದುಕಿನ ದಾರಿಯನ್ನ ಪರಿಚಯ ಮಾಡಿಸ್ತಾನೆ.
ಎಲ್ಲೋ ಬಚ್ಚಿಟ್ಟಿರೋ ನಿಧಿನ ಹುಡುಕಿ ನಾವು ಅದರಲ್ಲಿ ಜೀವನ ಮಾಡ್ತೀನಿ ಅಂದರೆ ಅದು ಭಾಳ ದಿನ ನಮ್ಮನ್ನು ಉಳಿಸೋದಿಲ್ಲ. ಆದರೆ ನಿಧಿನ ಸ್ವತಃ ನಾವೇ ಬೆಳಿಬೇಕು. ಅಂದರೆ ನಮ್ಮ ಕೈಯಾರ ಕೈ ಕೆಸರು ಮಾಡಿಕೊಂಡು ಕೆಲಸ ಮಾಡಿದರೆ ಅಂಥ ನಿಧಿ ನಮ್ಮನ್ನು ಯಾವತ್ತೂ ಬದುಕಿಸುತ್ತೆ ಅನ್ನೋದೇ ಈ ಕಥೆಯ ಪಾಠ. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.